Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, kanya rashi july ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಇಪ್ಪತ್ತೊಂದನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಗುರು ಪೌರ್ಣಮಿ ಇದೆ. ನಿಮಗೆ ಗುರುಬಲ ಕೂಡ ಇದೆ. ಗುರುಗಳ ದರ್ಶನವನ್ನ ಮಾಡೋದನ್ನ ಮರಿಬೇಡಿ. ಹದಿನಾರನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಉತ್ತರಾಯಣ ಪುಣ್ಯಕಾಲ ಮುಗಿಯುತ್ತೆ. ದಕ್ಷಿಣಾಯಣ ಪುಣ್ಯಕಾಲ ಆರಂಭ ಆಗುತ್ತೆ. ತರ್ಪಣ ಬಿಡುವಂಥವ್ರು ಹಗಲು ಹನ್ನೊಂದು ಗಂಟೆ ಹತ್ತು ನಿಮಿಷದ ನಂತರ ತರ್ಪಣ ಬಿಡ್ಬೋದು. ಹತ್ತೊಂಬತ್ತನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಷಾಢ ಆರಂಭ, ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನ ಮಾಡ್ಬೋದು. ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವ ಇದೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ತಾಯಿ ಚಾಮುಂಡೇಶ್ವರಿ, ಮೈಸೂರು ಚಾಮುಂಡೇಶ್ವರಿ ಪೂರ್ತಿ ಕನ್ನಡ ಜನತೆಗಳನ್ನ, ಕರ್ನಾಟಕವನ್ನ ರಕ್ಷಣೆ ಮಾಡ್ತಿದ್ದಾಳೆ. ತಾಯಿಗೆ ನಮಸ್ಕಾರ ಮಾಡ್ತಾ kanya rashi july ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನ ನಿಮ್ಮೆಲ್ಲರಿಗೂ ಕೂಡ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಈ ನಾಲ್ಕು ಗ್ರಹಗಳಲ್ಲಿ ದ್ವಿಗ್ರಹ ಯೋಗ ಅಂದ್ರೆ ಎರಡು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಶುಭ ಫಲಗಳನ್ನ ಕೊಡ್ತಾರೆ. ಅದು ಯಾರ್ಯಾರು ಏನೇನು ಫಲಗಳನ್ನ ಕೊಡ್ತಾರೆ ಅನ್ನುವಂತಹ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಆರು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ನಿಮ್ಮ ರಾಶಿಗೆ ದ್ವಿತೀಯಾಧಿಪತಿ, ಭಾಗ್ಯಾಧಿಪತಿ, ಅದೃಷ್ಟವನ್ನ ಕೊಡುವಂತ ಅಧಿಪತಿ ಹನ್ನೊಂದನೇ ಮನೆಯಲ್ಲಿ ಸಂಚಾರ. ಅಂದ್ರೆ ಕನ್ಯಾ ರಾಶಿಯವರಿಗೆ ಧನಲಾಭ ಯೋಗ. ನಿಮ್ಮ ಧನ ಎಲ್ಲ ಏನಾಗುತ್ತೆ? ಲಾಭವಾಗಿ, ಧನ ಎಲ್ಲ ಏನಾಗುತ್ತೆ? ಲಾಭವಾಗಿ ಕನ್ವರ್ಟ್ ಆಗಿ ಬರುತ್ತೆ. ಹಣ ಮಲ್ಟಿಪಲ್ ಆಗಿ ಬರುತ್ತೆ. ಯಾಕೆಂದ್ರೆ ಆಯಾ ಅಂತೀವಿ, ದುಡ್ಡು ಬಂದಿದ್ದೆಲ್ಲ ಲಾಭವಾಗಿ ಎಲ್ಲಿ ಹಳ್ಳ ಇರುತ್ತೋ ಅಲ್ಲೇ ನೀರು ಹರಿತಾ ಇರುತ್ತೆ ಅಂತಲ್ಲ, ಆ ರೀತಿ ನಿಮಗೆ ಧನ ಅನ್ನೋದು ಪ್ರಾಪ್ತಿ, ಧನಾಗಮನ ಆಗುತ್ತೆ ಕನ್ಯಾ ರಾಶಿಯವರಿಗೆ. ಬುಧ ಹನ್ನೊಂದನೇ ಮನೆ, ನಿಮ್ಮ ರಾಶ್ಯಾಧಿಪತಿ ಮತ್ತು ದಶಮಾಧಿಪತಿಯಾದಂತಹ ಬುಧನು ಕೂಡ ರಾಶಿ ಪರಿವರ್ತನೆ ಆಗ್ತಾನೆ.
ಶುಕ್ರ ಅಂದರೆ ಲಾಭ ಸ್ಥಾನದಲ್ಲಿ ಯಾವ ರೀತಿ ಲಾಭವನ್ನ ಕೊಡ್ತಾನೆ? ಸ್ತ್ರೀಯಿಂದ ನಿಮಗೆ ಲಾಭ, ಅಥವಾ ಒಂದು ಕನ್ಯೆಯಿಂದ ನಿಮಗೆ ಧನ ಲಾಭ. ಸ್ತ್ರೀಯರಿಗೆ ಸಂಬಂಧಪಟ್ಟಂತ ವ್ಯಾಪಾರಗಳು ಮಾಡ್ತಾ ಇದ್ರೆ ಧನ ಲಾಭ. ಯಾರು ಒಳ್ಳೊಳ್ಳೆ ಸಂಗೀತ ಕಚೇರಿಗಳನ್ನ ಮಾಡ್ತೀರಿ ಅವ್ರಿಗೆ ಒಳ್ಳೆ ಧನ ಲಾಭ. ನಾಟ್ಯ, ಭರತನಾಟ್ಯಗಳು, ಸಂಗೀತ ಅಥವಾ ಸಿನಿಮಾ ಆಕ್ಟರ್ಸ್ಗಳಿಗೆ ಒಳ್ಳೆ ಧನ ಲಾಭ. ಫ್ಯಾಷನ್ ಶೋ ಇವೆಲ್ಲ ಮಾಡೋರ್ಗೆ ಒಳ್ಳೆ ಧನ ಲಾಭ. ಹಾಸ್ಯಗಾರರು, ಸಿನಿಮಾಗಳಲ್ಲಿ ಹಾಸ್ಯಗಾರರಿಗೆ ಅಷ್ಟೊಂದು ಟೈಮ್ ಚೆನ್ನಾಗಿರಲ್ಲ. ಆದ್ರೆ ಮೇಯ್ನ್ ಡೈರೆಕ್ಟರ್ಗಳಾಗಿರ್ಬೋದು, ಫಿಲಂ ಪ್ರೊಡ್ಯೂಸರ್ಗಳಾಗಿರ್ಬೋದು, ಕೆಲವು ಸಿ ಸಿನಿಮಾಗಳನ್ನ ಪ್ರಾರಂಭ ಮಾಡಬೇಕು ಅಂತ ನೀವು ಪ್ರಯತ್ನ ಮಾಡ್ತಾ ಇರ್ಬೋದು, ಅಥವಾ ಬಿಡುಗಡೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ಬೋದು. ನಿಮ್ಗೆಲ್ಲ ಹಣಕಾಸಿನ ವ್ಯವಸ್ಥೆ ಬೇಕಾಗುತ್ತೆ. ಯಾವುದೇ ಒಂದು ಫಿಲಂ ರಿಲೀಸ್ ಮಾಡ್ಬೇಕಾದ್ರೆ ಕೋಟಿಗಟ್ಟಲೆ ದುಡ್ಡು ಬೇಕಾಗುತ್ತೆ, ಅದಕ್ಕೆ ಫೈನಾನ್ಸ್ ಮಾಡೋರು ಬೇಕಾಗುತ್ತೆ. ಅಂತಹ ಫೈನಾನ್ಸ್ ಮಾಡೋರು ಕೂಡ ನಿಮಗೆ ದೊರಕುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಯಾಕೆಂದ್ರೆ ಶುಕ್ರ ಲಾಭ ಸ್ಥಾನದಲ್ಲಿ ನಿಮಗೆ ನೀವು ನೀವು ಪ್ರಯತ್ನ ಮಾಡುವಂತ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಜಯವನ್ನ ಪ್ರಾಪ್ತಿ ಮಾಡ್ತಾನೆ. ಅನ್ನ ಪರಬ್ರಹ್ಮ ಅಂತೀವಿ ಅಲ್ವಾ, ಅದಕ್ಕೆ ಉತ್ತಮವಾದ ಆಹಾರ ಪ್ರಾಪ್ತಿಯಾಗುತ್ತೆ, ಅನೇಕ ರೀತಿಯಲ್ಲಿ ಆದಾಯ ಹೆಚ್ಚಾಗುತ್ತೆ. ನೀವು ವಿವಾಹಿತರಾಗಿದ್ದರೆ ಪತ್ನಿಯಿಂದ ಸುಖ, ಅಥವಾ ಸ್ತ್ರೀಯರಾಗಿದ್ದರೆ ಪತಿಯಿಂದ ಸುಖ, ಉಲ್ಲಾಸವನ್ನ ಪಡಿತೀರಿ, ಹೊಸ ಮನೆಯನ್ನ ಖರೀದಿ ಮಾಡ್ತೀರಿ, ಉತ್ತಮ ಬೆಂಬಲ ಸಿಗುತ್ತೆ. ಕಲೆ, ಸಂಗೀತ, ವಿದ್ಯಾಭ್ಯಾಸದಲ್ಲಿ ಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಸುಂದರವಾದ ವಸ್ತು ಮಾರಾಟಗಳಿಂದ ನಿಮಗೆ ಉತ್ತಮ ಲಾಭ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ, ಶಾಂತಿಯಾದ ಜೀವನ ನಡೆಸ್ತೀರಿ. ತಮಗೆ ಮೀರಿ ಧನ ಸಂಪತ್ತನ್ನ ಸಂಪಾದನೆ ಮಾಡುವಂತ ಸಾಧ್ಯತೆ, ಧೈರ್ಯ ಹೆಚ್ಚಾಗುತ್ತೆ, ಚಿಂತೆ ಇಲ್ಲದೆ ಆನಂದದಾಯಕವಾಗಿರ್ತೀರಿ ಕನ್ಯಾ ರಾಶಿ ಜಾತಕರು. ನೋಡಿ, ನಿಮ್ಗೇನೋ ಶುಕ್ರ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳು ಕೂಡ ಕನ್ಯಾ ರಾಶಿಯವರಿಗೆ ಶುಕ್ರ ಫಲವನ್ನ ಕೊಟ್ಬಿಡ್ತಾನೆ. ಆಮೇಲೆ ಹನ್ನೆರಡನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳ ಗ್ರಹ ನಿಮಗೆ ಅಷ್ಟಮ ಭಾವದಲ್ಲಿದ್ದು ತುಂಬಾ ಆರೋಗ್ಯ ಸಮಸ್ಯೆಗಳನ್ನ ಕೊಡ್ತಾ ಇದ್ದ. ಈಗ ಮೇಷರಾಶಿಯಿಂದ ವೃಷಭ ರಾಶಿಗೆ ಮಂಗಳ ಗ್ರಹ ರಾಶಿ ಪರಿವರ್ತನೆ ಆಗ್ತಾ ಇದ್ದಾನೆ. ಅಂದ್ರೆ ಭಾಗ್ಯ ಭಾವಕ್ಕೆ ಶುಕ್ರ ಮಂಗಳ ಗ್ರಹ ರಾಶಿ ಪರಿವರ್ತನೆ ಆಗ್ತಾ ಇರುವಂತಹ ವಿಚಾರ. ಮಂಗಳ ಒಂಬತ್ತನೇ ಮನೆಗೆ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಮಾನಸಿಕವಾಗಿ ಆತಂಕ ಹೆಚ್ಚಾಗುತ್ತೆ. ನೀವು ಅನಾವಶ್ಯಕವಾಗಿ ಪ್ರಯಾಣಗಳನ್ನ ಮಾಡ್ತೀರಿ, ಅಪಮಾನಗಳಾಗ್ಬೋದು, ಧನನಷ್ಟ ಆಗ್ಬೋದು. ನಿಮ್ಗೆ ಮಂಗಳ ಮಹಾದಶೆ ಇದ್ರೆ, ಶುಕ್ರ ದಶೆ ಇದ್ರೆ ಎಲ್ಲ ದುಡ್ಡು ಬರುತ್ತೆ. ಮಾನಕ್ಕೆ ಚ್ಯುತಿ ಬರುವಂಥದ್ದು, ತಂದೆ ತಾಯಿ, ಧಾರ್ಮಿಕ ವ್ಯಕ್ತಿಗಳಿಂದ ನಿಮಗೆ ಶಾಪ ಸಿಗುವ ಸಾಧ್ಯತೆ. ತಂದೆ ಶಾಪ ಕೊಟ್ಬಿಡ್ಬೋದು, ತಾಯಿ ಶಾಪ ಕೊಟ್ಬಿಡ್ಬೋದು, ಅಥವಾ ಆಧ್ಯಾತ್ಮಿಕವಾಗಿ ನೀವು ಸರಿಯಾಗಿ ನಡ್ಕೊಳ್ಳದೆ ಇರೋದ್ರಿಂದ ಗುರುಗಳ ಶಾಪ ಉಂಟಾಗ್ಬಿಡ್ಬೋದು, ಅಥವಾ ದೈವ ಶಾಪ ಬರ್ಬೋದು. ನಿಮ್ಮ ತಂದೆ ನಿಮಗೆ ಶಾಪ ಕೊಟ್ಟು ಅವರೇ ಕಷ್ಟ ಕಾಲಕ್ಕೆ ಸಿಗಾಕೊಳ್ಳುವ ಸಾಧ್ಯತೆ ಇದೆ. ಕೆಲವರಿಗೆ ಅಪಘಾತಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಮಾಂಸಖಂಡ ನೋವು, ಅನಾರೋಗ್ಯ, ಅನಾವಶ್ಯಕ ವರ್ಗಾವಣೆಗಳಾಗ್ಬಿಡೋದು, ಟ್ರಾನ್ಸ್ಫರ್ ಆಗ್ಬಿಡೋದು, ನಿಮ್ ಕೆಲಸ ಬದಲಾವಣೆ ಆಗ್ಬಿಡೋದು, ಹರಿತವಾದ ಆಯುಧಗಳಿಂದ ಗಾಯಗಳು, ನೋವುಗಳನ್ನ ಅನುಭವಿಸ್ಬೇಕಾಗುತ್ತೆ. ಕೆಲವರಿಗೆ ಒಡವೆಗಳನ್ನ ಕಳ್ಕೊಂಡು ನಷ್ಟವನ್ನ ಅನುಭವಿಸುವ ಸಾಧ್ಯತೆಗಳು ಕೂಡ ಇದೆ. ಕನ್ಯಾ ರಾಶಿ ಜಾತಕರು ಜುಲೈ ತಿಂಗಳಲ್ಲಿ ಎಚ್ಚರ. ಅದು ಕುಜ ಮಹಾದಶ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರಂತೂ ಇವೆಲ್ಲ ಫಲಗಳು ಹಂಡ್ರೆಡ್ ಪರ್ಸೆಂಟ್ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ. ಇದು ನಾನು ಗೋಚಾರ ಫಲ ಹೇಳ್ತಾ ಇದ್ದೀನಿ. ನಿಮ್ಮ ಜನ್ಮ ಜಾತಕದಲ್ಲಿ ಈ ಗ್ರಹಗಳು ಯಾವ ಗ್ರಹಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾವೆ, ಸಂಚಾರ ಮಾಡ್ತಾ ಇದೆ, ಅದರಿಂದನೂ ಕೂಡ ಫಲಗಳನ್ನ ಹೇಳ್ಬೇಕಾಗುತ್ತೆ. ಆಮೇಲೆ ದಶಾಭುಕ್ತಿಗಳನ್ನು ಕೂಡ ನೋಡ್ಬೇಕಾಗತ್ತೆ. ಆಮೇಲೆ ಸೂರ್ಯ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಸೂರ್ಯನಿಂದ ನಿಮಗೆ ಅತ್ಯಂತ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಸೂರ್ಯ ನಿಮಗೆ ವ್ಯಯಾಧಿಪತಿ. ವ್ಯಯಾಧಿಪತಿಯಾಗಿ ಏಕಾದಶ ಸ್ಥಾನದಲ್ಲಿ ಸೂರ್ಯ ಅಂದಾಗೆ ಆತ್ಮಕ್ಕೆ ಕಾರಕ ಗ್ರಹ, ಗೌರವಕ್ಕೆ ಕಾರಕ ಗ್ರಹ, ಆರೋಗ್ಯಕ್ಕೆ ಕಾರಕ ಗ್ರಹ, ಆಮೇಲೆ ಗೌರ್ಮೆಂಟ್ ಅನ್ನ ಸೂಚನೆ ಮಾಡುತ್ತೆ. ಯಾರ್ಯಾರು ರಾಜಕಾರಣಿಗಳಿದ್ದೀರಿ ನಿಮ್ಗೆಲ್ಲ ಒಳ್ಳೆ ಉತ್ತಮವಾದಂತಹ ಒಳ್ಳೇದಾಗತ್ತೆ. ಸೂರ್ಯ ಮಹಾದಶೆ ನಡೀತಾ ಇದ್ರೆ ಕುಜ ನೆಗೆಟಿವ್ ಎಫೆಕ್ಟ್ ಕೊಟ್ಟರು ಕೂಡ ಸೂರ್ಯ ನಿಮಗೆ ಉತ್ತಮವಾದ ಆರೋಗ್ಯವನ್ನ ಕೊಟ್ಬಿಡ್ತಾನೆ. ಅಲ್ಲಿ ಕುಜ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ ಕುಜ ದಶೆ ನಡೀತಾ ಇರೋರಿಗೆ. ಸೂರ್ಯ ಮಹಾದಶೆ ನಡೀತಾ ಇರೋರಿಗೆ ಸೂರ್ಯ ಉತ್ತಮ ಆರೋಗ್ಯ ಕೊಡ್ತಾನೆ. ಸ್ತ್ರೀಯರ ಜೊತೆ ಸಂಬಂಧಗಳು ಪುರುಷರಿಗೆ, ಪುರುಷರಿಗೂ ಅಷ್ಟೇ, ಆ ಸ್ತ್ರೀಯರ ಜೊತೆ ಸಂಬಂಧಗಳು, ಸ್ತ್ರೀಯರಿಗೂ ಹಾಗೆ ವೈಸ್ ವರ್ಸ, ಉನ್ನತವಾದ ಅಧಿಕಾರ, ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಉಂಟಾಗುವಂಥದ್ದು, ವಿದ್ಯೆಯನ್ನ ಸಂಪಾದನೆ ಮಾಡ್ಕೊಂತೀರಿ, ಕಳೆದುಕೊಂಡ ಅಧಿಕಾರವನ್ನ ಮತ್ತೆ ಪಡಿತೀರಿ, ವೃತ್ತಿಯಲ್ಲಿ ಅನುಕೂಲಗಳಾಗುತ್ತೆ, ಮಾಡಿದ ಕೆಲಸಗಳಿಗೆ ಹೊಗಳಿಕೆಯನ್ನ ಪಡಿತೀರಿ, ಸಮಾಜದಲ್ಲಿ ಉನ್ನತವಾದ ಸ್ಥಾನ ಮಾನವನ್ನ ನೀವು ಪಡಿತೀರಿ. ನಿಮ್ಗೆ ಆಧ್ಯಾತ್ಮಿಕ ಒಲವು ಕೂಡ ಹೆಚ್ಚಾಗುವ ಸಾಧ್ಯತೆಗಳಿದೆ ಕನ್ಯಾ ರಾಶಿ ಜಾತಕರಿಗೆ. ನೋಡಿ ಎಷ್ಟೆಲ್ಲ ನಿಮಗೆ ಶುಭ ಫಲಗಳನ್ನ ಸೂರ್ಯ ಕೊಡ್ತಾನೆ. ನೋಡಿ ಸೂರ್ಯ ಅದಕ್ಕೆ ಹೇಳಿದ ದ್ವಿಗ್ರಹ ಯೋಗ, ಸೂರ್ಯ ಶುಭ ಫಲ ಮತ್ತೆ ಶುಕ್ರನು ಕೂಡ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾನೆ. ಆದ್ರೆ ನಿಮ್ಮ ರಾಶ್ಯಾಧಿಪತಿ ಬುಧ, ಬುಧನೇ ಕೂಡ ನಿಮ್ಗೆ ಶುಭ ಫಲಗಳನ್ನ ಕೊಡಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕು, ಬಹಳ ಜಾಗೃತೆಯಾಗಿರ್ಬೇಕು. ಬುಧ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ತಾ ಇರುವಂತಹ ಸಮಯದಲ್ಲಿ, ಬುಧ ವ್ಯಯಸ್ಥಾನದಲ್ಲಿ, ಬುಧ ಅಂದ್ರೆ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ, ದಶಮಾಧಿಪತಿ ಮತ್ತು ನಿಮ್ಮ ರಾಶ್ಯಾಧಿಪತಿ ಆಗಿ ಗುಪ್ತ ಶತ್ರುಗಳು ಬಹಳ ತೀವ್ರವಾಗಿ ತೊಂದರೆಗಳನ್ನ ಕೊಡುವಂಥದ್ದು, ಅಪಮಾನ ಆಗುವಂಥದ್ದು, ವೈಮನಸ್ಯ ಉಂಟಾಗುವಂಥದ್ದು. ಯಾರಿಗಾದ್ರೂ ನೀವು ದುಡ್ಡು ಕೊಡ್ಬೇಕಾದ್ರೆ ಶ್ಯೂರಿಟಿ ಗ್ಯಾರಂಟಿಗಳು ಹಾಕ್ಬಿಟ್ಟಿದ್ರೆ ಅವಾಗ ಅವ್ರು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಯಾರು ಕೊಡ್ಬೇಕು? ನೀವೇ ಕೊಡುವಂತ ಪರಿಸ್ಥಿತಿಗಳು ಉಂಟಾಗುವ ಸಾಧ್ಯತೆಗಳಿದೆ. ಕೆಲವರಿಗೆ ನರಗಳ ದೌರ್ಬಲ್ಯ ಉಂಟಾಗುವಂಥದ್ದು, ಧನಕ್ಕೆ ಆತಂಕ, ಮಾನಸಿಕವಾಗಿ ಸಂಕಟ ಸಂಕಟ ಪಡೋದು, ದಾಂಪತ್ಯ ಜೀವನಕ್ಕೆ ಬೇಜಾರಾಗುವಂಥದ್ದು. ಅದು ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಬುಧ ಈ ರೀತಿ ನೆಗೆಟಿವ್ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ಬಿಡ್ತಾನೆ. ನೋಡಿ, ತೃತೀಯಾಧಿಪತಿ ಮಂಗಳ ತೃತೀಯ ಸ್ಥಾನವನ್ನ ನೋಡ್ತಾನೆ, ಆದ್ರೆ ನಿಮ್ಗೆ ಭಾಗ್ಯ ಸ್ಥಾನದಿಂದ ನೋಡ್ತಾ ಇರೋದ್ರಿಂದ ಚಿಕ್ಕ ಸಹೋದರ ಸಹೋದರಿಯರಿಂದಲೂ ಕೂಡ ನಿಮ್ಗೆ ಸಂಕಷ್ಟಗಳು, ಅವರಿಂದ ಏನು ಅನುಕೂಲಗಳು ನಿಮ್ಗಾಗಲ್ಲ. ಜಯ ವಿಜಯ ಪಡೆಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇನ್ನು ನಾಲ್ಕನೇ ಮನೆಯ ಅಧಿಪತಿ ಆದಂತಹ ಗುರು ನಿಮಗೆ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಏನೇ ಕಷ್ಟಗಳು ಬಂದ್ರೂ ಕೂಡ ಗುರು ಭಾಗ್ಯಸ್ಥಾನದಲ್ಲಿರೋದ್ರಿಂದ ನಿಮ್ಮನ್ನ ಕಾಪಾಡ್ತಾನೆ. ಆದ್ರೆ ಯಾರ ಹತ್ರ ಕೂಡ ಧಾರ್ಮಿಕ ವ್ಯಕ್ತಿಗಳ ಹತ್ರ ಆಗ್ಲಿ, ತಂದೆ ತಾಯಿಗಳ ಹತ್ರ ಆಗ್ಲಿ ಶಾಪವನ್ನ ಪಡಿಬೇಡಿ ಅನ್ನುವಂತಹ ವಿಚಾರ. ಇನ್ನು ಪಂಚಮಾಧಿಪತಿಯಾದಂತಹ ಶನಿ ಮಹಾತ್ಮ ಆರನೇ ಮನೆಯಲ್ಲಿ ಸಂಚಾರ ಆಗ್ತಿದ್ದಾನೆ. ಎಷ್ಟೇ ಕಾಯಿಲೆಗಳು ರೋಗಗಳು ಬಂದರೂ ಕೂಡ ಅದು ವಾಸಿಯಾಗುತ್ತೆ. ಆ ಶತ್ರುಗಳ ಮೇಲೆ ಕೂಡ ನೀವು ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ಸಪ್ತಮದಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ನೀವು ಯಾರನ್ನೇ ಆಗ್ಲಿ ಸಂಗಾತಿಯನ್ನ ಚೂಸ್ ಮಾಡ್ಬೇಕಾದ್ರೆ ಎಚ್ಚರವಾಗಿರ್ಬೇಕು. ನೀವು ಭ್ರಮೆಯಲ್ಲಿ ಬರಬಾರ್ದು. ಯಾರೋ ಒಬ್ರು ನೋಡಿದ ತಕ್ಷಣ ಅವ್ರ ಒಳ ಮನಸ್ಸನ್ನ ನೋಡದೆ ಭ್ರಮಿತರಾಗಿ ಇವರೇ ನನ್ನ ನನ್ನ ಪಾರ್ಟ್ನರು ಅನ್ಕೊಂಡು ಮೋಸಕ್ಕೆ ಒಳಗಾಗಿ ಆ ಆಮೇಲೆ ಪಶ್ಚಾತ್ತಾಪ ಪಡುವ ಸಾಧ್ಯತೆಗಳಿರುತ್ತೆ. ಅಥವಾ ಅನ್ಯ ಜಾತಿ ಅನ್ಯ ಧರ್ಮದವ್ರನ್ನ ಪ್ರೀತಿ ಪ್ರೇಮ ಮಾಡಿ ವಿವಾಹ ಆಗಿ ಕಷ್ಟಗಳನ್ನ ಕೆಲವರು ಪಡ್ತಿರ್ತೀರಿ, ಹಾಗೆ ಮಾಡ್ಕೊಂಡ್ಬಿಟ್ಟಿರ್ತೀರಿ. ಇನ್ನು ಮಾಡ್ಕೊಳಕ್ಕೆ ಹಳ್ಳಕ್ ಬೀಳಕ್ಕೂ ಕೂಡ ಕೆಲವರು ಪ್ರಯತ್ನಗಳು ನಡೀತಾ ಇರುತ್ತೆ. ಅಂಥವ್ರು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಸರಿಯಾದ ಉಪಾಯ ಪರಿಹಾರಗಳನ್ನ ಮಾಡ್ಕೋಬೇಕು. ಯಾಕೆ ಅಂದ್ರೆ ಈಗ ವಿವಾಹ ಸಮಯ ಕೂಡ ನಿಮ್ಗೆ ಆಗಿದೆ, ಗುರುಬಲ ಕೂಡ ಬಂದಿದೆ. ಆದ್ರೆ ಇಂಥ ಸಮಯದಲ್ಲಿ ನೀವು ಸರಿಯಾದ ಸಂಗಾತಿಯನ್ನ ಚೂಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ನಿಮಗೆ ಸಿಗುವಂತಹ ವಧು ನಿಮಗೆ ಹೊಂದ್ಕೊಂಡು ಹೋಗ್ತಾರಾ ಮೇಯ್ನ್ ಆಗಿ ಅನ್ನೋದು ಅರ್ಥ ಮಾಡ್ಕೋಬೇಕು. ಆಮೇಲೆ ನಿಮ್ಮ ತಂದೆ ತಾಯಿಗಳಿಗೆ, ಆಮೇಲೆ ನಿಮಗೆ ಸಿಗುವಂತಹ ವರ ಹೇಗಿದ್ದಾನೆ, ಅವನ ಆರೋಗ್ಯ ಹೇಗಿದೆ, ಆಯುಷ್ಯ ಹೇಗಿದೆ ಎಲ್ಲಾ ಕೂಡ ನೀವು ತಿಳ್ಕೊಂಡು ವಿವಾಹ ಆಗ್ಬೇಕು. ಇಲ್ಲ ಅಂದ್ರೆ ಮತ್ತೆ ಮರು ವಿವಾಹ ಆಗ್ಬೇಕಾದ್ರೆ ಮತ್ತೆ ಡೈವರ್ಸ್ಗೆಲ್ಲ ತುಂಬಾ ಕಷ್ಟಗಳಾಗುತ್ತೆ. ಬಹಳ ಎಚ್ಚರಿಕೆಯನ್ನು ನೀವು ವಹಿಸ್ಬೇಕಾಗತ್ತೆ. ಇನ್ನ ಹತ್ತನೇ ಮನೆ ಅಧಿಪತಿ ಬುಧ ಹನ್ನೆರಡನೇ ಮನೆ ಸಂಚಾರ ಆಗ್ಬೇಕಾದ್ರೆ ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿದ್ದೀರಿ ಅಥವಾ ನಿಮ್ಮ ವೃತ್ತಿ ವಿಚಾರದಲ್ಲಿ ಏನೋ ಒಂಥರ ಆತಂಕ, ಟೆನ್ಷನ್ಗಳು ಕೂಡ ಇದ್ದೇ ಇರುತ್ತೆ. ಬುಧ ವ್ಯಯಸ್ಥಾನದಲ್ಲಿರೋದ್ರಿಂದ ಕೆಲವರು communication industry, telephone industry, electronic industry, ಆಮೇಲೆ ಫೈನಾನ್ಷಿಯಲ್ ಬ್ಯಾಂಕಿಂಗ್ ಇಂಡಸ್ಟ್ರಿಗಳಲ್ಲಿದ್ರೆ ಕೆಲವರು ಕೆಲಸವನ್ನ ಕೂಡ ಕಳ್ಕೊಳ್ಳುವಂಥದ್ದು, ಬ್ಯಾಂಕಿಂಗ್, ಇನ್ವೆಸ್ಟ್ಮೆಂಟ್ ಬ್ಯಾಂಕಿಂಗ್ ಆ ತರ, ಮತ್ತೆ ಕಾಮಿಡಿ ಮಾಡುವಂತ ಆಕ್ಟರ್ಗಳು ಕೂಡ ಟೈಮ್ ಚೆನ್ನಾಗಿರಲ್ಲ. ಯಾವ್ದಾದ್ರು ಪುಸ್ತಕಗಳನ್ನ ನೀವು ಪಬ್ಲಿಷ್ ಮಾಡ್ಬೇಕಾದ್ರೂ ಯಾರು ಕೂಡ ಈ ತಿಂಗಳಲ್ಲಿ ಪಬ್ಲಿಷ್ ಅನ್ನ ಮಾಡಬಾರ್ದು. ನಿಮ್ಮ ಸೋದರ ಮಾವನ್ಗೂ ಕೂಡ ಟೈಮ್ ಅಷ್ಟೊಂದು ಚೆನ್ನಾಗಿರಲ್ಲ. ಮತ್ತೆ ಯಾರ್ಯಾರು ಸ್ಕಿನ್ ಡಾಕ್ಟರ್ಗಳಿದ್ದೀರಿ ಅವ್ರಿಗೂ ಕೂಡ ಟೈಮ್ ಚೆನ್ನಾಗಿರಲ್ಲ. ಕಾಮಿಡಿ ಮಾಡುವ ಆಕ್ಟರ್ಗಳಿಗೂ ಕೂಡ ಟೈಮು ಚೆನ್ನಾಗಿರಲ್ಲ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ, ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನನ್ನ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಭಗವಂತ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ಶಾಂತಿ ಮಂತ್ರ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಶುಭ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆ ಶಾಂತಿ ಅನ್ನೋದು ಪ್ರಾಪ್ತಿಯಾಗ್ಲಿ, ನೀವೆಲ್ಲ ಸೌಖ್ಯವಾಗಿರಿ, ಎಲ್ಲರಿಗೂ ಶಾಂತಿ. ಎಲ್ಲದಕ್ಕಿಂತ ಬಹಳ ಪ್ರಪಂಚದಲ್ಲಿ ಬಹಳ ಮುಖ್ಯ ಯಾವುದು? ಶಾಂತಿ. ಅದು ಭಗವಂತನ ಹತ್ರ ಒಬ್ಬನ ಹತ್ರ ಇರೋದು. ಆ ಶಾಂತಿ ಪ್ರಾಪ್ತಿಯಾಗ್ಲಿ, ನಿಮ್ಮ ಜೀವನ ಸಾರ್ಥಕತೆ ಆಗ್ಲಿ, ನಿಮ್ಗೆಲ್ಲ ಶುಭ ಆಗ್ಲಿ ಅಂತ ಹೇಳಿ ದೇವರಲ್ಲಿ ಶಾಂತಿ ಮಂತ್ರವನ್ನು ಪ್ರಾರ್ಥನೆ ಮಾಡಿದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.